ಜೈ ಶ್ರೀರಾಮ್.
ಜೈ ಶ್ರೀರಾಮ್ ಗುರುಜಿ. ನಮ್ ಪೌಡ ಆಗಿದೆ ಒಂದು ಶುಗರು ಟೂ ಫಿಫ್ಟಿ ಹಂಗ್ ಮ್ಯಾಗ್ ಇತ್ರಿ.
ಪವಾಡ.
ಒಂಬತ್ತು ಪೈಲೆ ಒನ್.
ಯಾರು ನೀವು ಮಾತಾಡೋದು? ಒಂದ್ ನಿಮಿಷ, ಯಾರು ಸ್ವಾಮಿ ಮಾತಾಡೋದು?
ನಾ ನನ್ನ ಹೆಸರು ಪ್ರಕಾಶ್ ರೀ, ರಾಜಮಂಡ್ರಿ, ಆಂಧ್ರ ಪ್ರದೇಶ್.
ಪ್ರಕಾಶ್, ರಾಜಮಂಡ್ಲಿ, ಆಂಧ್ರ ಪ್ರದೇಶ್.
ಹೌದ್ರಿ.
ಓಹೋ, ಅದ್ಭುತ ಸ್ವಾಮಿ. ನಿಮ್ಗೆ ವ್ರತ ತಿಳಿಸ್ಕೊಟ್ಟಿದ್ದೀನ ನಾನು ಪೂಜೆ ಮಾಡೋದು?
ನಮ್ ವ್ರತ ತಿಳಿಸ್ಕೊಟ್ರಿ ಗುರುಜಿ.
ಓಹೋ, ಅಂದ್ರೆ ಇವಾಗ ನಿಮ್ಗೆ ಪವಾಡ ಆಗಿದೆ. ಶುಗರ್ ಇತ್ತು, ಶುಗರ್ ಎಲ್ಲ ಕಮ್ಮಿ ಆಗಿದೆ ಅಂತ ಹೇಳ್ತಾ ಇದ್ದೀರಾ?
ಶುಗರ್ ಹಾ ಶುಗರ್ ಒಂಬತ್ತಕ್ಕಿಂತ ಪೈಲೆ ಏಯ್ಟಿ ಇದೆ ರೀ. ಈಗ ಒಂಡಿ ಮ್ಯಾಗ ಒನ್ ತರ್ಟಿ ಸೆವೆನ್ ಪೂರಾ ಕಡಿಮೆ ಆಗಿದೆ ರೀ. ಏನಿಲ್ಲ ಶುಗರ್ ಪೂರಾ ಕಡಿಮೆ ಆಗಿದ್ರಿ.
ಪೂರ್ಣ ಕಮ್ಮಿ ಆಗಿತ್ತಾ?
ಹೆಲ್ತ್ ಕಂಡೀಷನ್ ಎಲ್ಲ ಓಕೆ ಆಗಿದ್ರಿ.
ಅಯ್ಯೋ, ಹೆಲ್ತ್ ಕಂಡೀಷನ್ ಕರೆಕ್ಟ್ ಆಗಿದೆ.
ಹೆಲ್ತ್ ಹೆಲ್ತ್ ಅದು ಇನ್ನೊಂದು ಇನ್ನೊಂದು ಗುರುಜಿ, ನಮ್ಮ ಮಗಂದು ಎಕ್ಸಾಮ್ ಫೀಸ್ ಕಟ್ಟಸಂದು ಓಪನ್ ಆಗಿಲ್ರಿ.
ಹಾ,
ಎರಡು ವರ್ಷಕ್ಕೆ ಕ್ಲೋಸ್ ಇತ್ತು. ಸಡನ್ ಓಪನ್ ಆಗಿ ಫೀಸ್ ಅವರೇ ಕಟ್ಟಿದ್ರಿ. ಏಳ್ ಏಳ್ನೂರು ರೂಪಾಯಿ ಫೀಸ್ ಕಟ್ಟಿದ್ರಿ ಅವರೇ.
ಫೀಸ್ ಅವರೇ ಕಟ್ಟಿದ್ರಾ?
ಅವರೇ ಕಟ್ಟಿದ್ರಿ. ಮತ್ತೆ ಇನ್ಸನ್ ಅವ್ರಿಗೆ ಅಮೌಂಟ್ ದುಡ್ಡು ಕಳ್ಸೇವ್ರಿ, ಅವ್ರು ಓಪನ್ ಮಾಡಿ ಅವರೇ ಕಟ್ಟಿದ್ರಿ. ಅದೊಂದು ಪವಾಡ.
ಅಬ್ಬಾ, ಅಯ್ಯಯ್ಯೋ, ಅಲ್ಲ ಸ್ವಾಮಿ, ಮತ್ತೇನ್ ಪವಾಡ ಆಗಿದೆ?
ಇನ್ನು ಇನ್ನೊಂದು ಪವಾಡ ಸ್ವಾಮಿ, ನಾನು ಶುಗರ್ ಪೇಷಂಟ್ ಒಂಬತ್ತು ಕಿಲೋಮೀಟರ್ ನಿಮ್ ಜೊತೆ ಪಾದಯಾತ್ರೆ ಮಾಡಿದ್ದೇನೆ ಗುರುಜಿ. ನಾ ಹೇಗ್ ನಡೆದೇ ಗೊತ್ತಿಲ್ಲ, ಅದೊಂದು ದೊಡ್ಡ ಪವಾಡ ಗುರುಜಿ.
ನನ್ ಜೊತೆ ಪಾದಯಾತ್ರೆ ಬಂದಿದ್ರಾ ನೀವು?
ನಿಮ್ದು ಹಾ ನಿಮ್ದು ಮಂತ್ರ ಪಾದಯಾತ್ರೆ ಬಂದೀನಿ ಗುರುಜಿ ನಾನು.
ಅಬ್ಬಬ್ಬಬ್ಬ, ಏನ್ ಸ್ವಾಮಿ, ಎಷ್ಟು ಆನಂದ, ಏನ್ ಖುಷಿ ಇವಾಗ ನಿಮ್ಗೆ. ಆ?
ನಾನ್ ನಡ್ ಕಾಲು ಪ್ರಾಬ್ಲಮ್ ಇದ್ರಿ, ಕಾಲ್ ಪ್ರಾಬ್ಲಮ್ ಇಲ್ಲ ಏನಿಲ್ರಿ. ನನ್ ಕಾಲಿಗೆ ದೊಡ್ಡ ಬಟ್ಟಿಗೆ ಆ ಬಟ್ಟಿಗೆ ಹುಣ್ಣಾಗಿತ್ರಿ.
ಹಾ,
ಆ ಹುಣ್ಣು ಇಲ್ಲ ಏನಿಲ್ಲ. ಮೊದಲು ಕಾಲು ಹೆಂಗಿತ್ತು ಹಂಗೆ ಐತ್ರಿ ಈಗ ನಂಗ.
ಅದ್ಭುತ ಅದ್ಭುತ. ಅಂದ್ರೆ ಕಾಲು ತುಂಬಾ ಉ- ಉ- ಏನು ಹುಣ್ಣಂದ್ರೆ?
ಅಂದ್ರೆ ಕಾಲಿಗೆ ತೆಳಗ ಈ ನಟ್ಟಿತ್ರಿ, ಏನೋ ನಡ್ದ್ರೆ ಹುಣ್ಣು ಬಿದ್ದಿತ್ರಿ ಕಾಲಿಗೆ, ಬೊಟ್ಗಳಿಗೆ ರೀ. ಎರಡು ಬೊಟ್ಟಿಗೆ ಎರಡು ಬೊಟ್ಟಿಗೆ ಏನಿಲ್ರಿ, ಅಸಲು ಹುಣ್ಣೇ ಇಲ್ಲ.
ಹಾ, ಓ ಓ, ಅದೆಲ್ಲ ಕಮ್ಮಿ, ಎಲ್ಲ ಕಮ್ಮಿ ಆಯ್ತಾ ಹಾಗಾದ್ರೆ?
ಎಲ್ಲ ಎಲ್ಲ ಕಡಿಮೆ ಆಗಿದೆ ರೀ.
ಅಯ್ಯಯ್ಯೋ ಭಗವಂತ.
ನೀವು ಒಂದ್ಸಲ ಅದು ಮುತ್ತಿಗೆ ಪ್ರಸಾದ್ ಹೇಳಿದ್ರಿ ಆನ್ಲೈನ್ ಹೇಳಿದ್ರ, ತಂದ್ಕೊಂಡೇವ್ರಿ.
ಹ್ಮ್
ತಂದ್ಕೊಂಡು ನೀವು ಹೇಳಿದಪ್ಲೆ ಮಾಡಿದೇವ್ರಿ. ನನ್ ಕಾಲಿನ ಪ್ರಾಬ್ಲಮ್ ಕ್ಲಿಯರ್ ಆಯ್ತು, ಆ ಶುಗರ್ ಪ್ರಾಬ್ಲಮ್ ಕ್ಲಿಯರ್ ಆಯ್ತು.
ಹ್ಮ್ ಹ್ಮ್
ನಮ್ಮ ಮಗುಂದು ಫೀಸ್ ಓಪನ್ ಐತ್ರಿ ಒಂದು.
ಹ್ಮ್ ಹ್ಮ್ ಹ್ಮ್.
ನಾ ಹೆಲ್ತ್ ಕಂಡೀಷನ್ ಓಕೆ ರೀ. ನಾ ಮೆಡಿಕಲ್ ಡಿಪಾರ್ಟ್ಮೆಂಟ್ ಕೆಲಸ ಮಾಡ್ತೇನೆ ರೀ. ಹೆಲ್ತ್ ಎಲ್ಲ ಓಕೆ ರೀ. ನಿಮ್ ಫೋನ್ ಕಲೆಗೋಸ್ಕರ ನಾ ರಾಧಾಕೃಷ್ಣಗೆ ಎಷ್ಟ್ ಸಲ ರೋಜ್ ಎರಡ್ ನೂರಿಂದ ಮೂರ್ ಮೂರ್ನೂರ್ ಸಲ ಕಾಲ್ ಮಾಡ್ತಿದ್ರಿ. ರಾಧಮ್ಮ ರಾಧಮ್ಮ ಕಾಲ್ ಸಿಗ್ಬೇಕು ನಮ್ಗೆ, ಗುರುಜಿ ಕಾಲ್ ಸಿಗ್ಬೇಕಂತ ಎಷ್ಟ್ ಸಲ ಗಾಡಿ ಮ್ಯಾಗ ಹತ್ಕೋತ ಕಾಲ್ ಮಾಡೀನ್ರಿ.
ರಾಧಮ್ಮ ರಾಧಮ್ಮ ಅಂದ್ರೆ ಯಾರು?
ರಾಧೆ ಕೃಷ್ಣ ರೀ.
ದೇವ್ರು ರಾಧಾಕೃಷ್ಣ.
ಹಾ, ರಾಧೆ ಕೃಷ್ಣ ದೇವ್ರಿ.
ಓಹೋ, ಓಕೆ ಓಕೆ.
ರಾಧಮ್ಮ ಅಂದ್ರೆ ಲಕ್ಷ್ಮೀ ದೇವಿ ರೀ.
ನೀವು ಅಂದ್ರೆ ರಾಧೆ ಕೃಷ್ಣ ಅವ್ರ ಹತ್ರ ನೀವು ಕೇಳ್ಕೊಂಡಿದ್ರಾ?
ಹೌದ್ರಿ ಹೌದ್ರಿ.
ಇದೆಂತ ಅದ್ಭುತ ಸ್ವಾಮಿ. ಹಾ
ಮೂರ್ ತಿಂಗಳು ಕೇಳಿರಿ ರಾಧಾಕೃಷ್ಣ, ಮೂರ್ ತಿಂಗಳು ಕೇಳಿದೇವ್ರಿ. ಮೂರ್ ತಿಂಗಳು ಕೇಳಿದ ಮ್ಯಾಗ ಒಂದ್ ಸೆಪ್ಟೆಂಬರ್ ಏಳು ನೀವು ನಮ್ ರಾತ್ರಿ ಏಳು ಗಂಟೆ ಕಾಲ್ ಮಾಡಿದ್ರಿ ನೀವು.
ಹಾ ಹಾ
ನೀವೇ ಮಾಡಿರಿ ಗುರುಜಿ. ನಾನು ಮೆಸೇಜ್ ಹಾಕಿದ್ರಿ ಕಾಲ್ ಮಾಡಂತ ಹಾಕಿದ್ರೆ ನೀವು ನೋಡ್ಕೊಂಡು ನಮ್ಗೆ ನೀವೇ ಕಾಲ್ ಮಾಡಿರಿ.
ಹಾ.
ಧನ್ಯವಾದ. ರಾ ರಾಧ ಈ ರಾಧಮ್ಮ ಅನುಗ್ರಹ ರೀ ನೀವು ಮಾಡಿದ ಕಾಲ್.
ಅಯ್ಯಯ್ಯೋ ಭಗವಂತ, ಇದಾಗಾದ್ರೆ ರಾಧೆ ಅವ್ರದ್ದು ಪವಾಡ, ರಾಧಾಕೃಷ್ಣ ಅವ್ರದ್ದು.
ಹೌದ್ರಿ ಹೌದ್ರಿ
ಇವತ್ತು ಭಕ್ತಿಯಿಂದ ರಾಯರನ್ನ ಪೂಜೆ ಮಾಡಿದ್ದಕ್ಕೆ ಇವತ್ತು ಅದ್ಭುತವಾಗಿ ನಿಮಗೆ ಪವಾಡ ಆಗಿದೆ ಅಲ್ವೇ?
ಹೌದ್ರಿ ಗುರುಜಿ.
ನೋಡಿ, ಎಷ್ಟು ಆನಂದ, ಎಷ್ಟು ಖುಷಿ. ನನ್ನ ಮನೆಯಲ್ಲಿ ಇರ್ತಕ್ಕಂಥ ನನ್ನ ತಂದೆಗೆ ಆಯ್ತೇನೋ, ನನ್ನ ಅಣ್ಣನಿಗೆ ಆಯ್ತೇನೋ ಅನ್ನೋ ಒಂದು ಭಾವನೆ ನನ್ನಲ್ಲಿ ಬಂತು.
ಇದು
ಖಂಡಿತ.
ಗುರುಜಿ, ನೀವ್ ಒಂದ್ ಮಾತಂದ್ರಿ, ನಾವ್ ಪಾದಯಾತ್ರೆ ಬಂದಾಗ ನೀವು ಹೋಗಿ ನಿಮ್ಗೆಲ್ಲ ಆರಾಮ ಆಗುತ್ತೆ, ನಿಮ್ಗೆ ಎಲ್ಲ ಆಗುತ್ತೆ ಅಂತ ಹೇಳಿದ್ರಿ ಗುರುಜಿ.
ಹಾ
ಅದೇ ಜರುಗಿದೆ ಗುರುಜಿ. ನಾ ಅಲ್ಲಿ ಪಾದಯಾತ್ರೆ ಬಂದ್ಮ್ಯಾಗ ಎರಡನೇ ವಾರ ನಮ್ಮಲ್ಲಿ ವ್ರತ ಆಗಿದ ಮ್ಯಾಗೆ ಇದು ಇದಾಗಿದೆ ಗುರು. ನಿಮ್ಗೊಂದು ಫೋಟೋ ಹಾಕಿದೆ ಗುರುಜಿ, ಆ ರಾಘವೇಂದ್ರ ಸ್ವಾಮಿ ಫೋಟೋ ಮ್ಯಾಗ ಬೆಳ್ಳಗಿದ್ದೆ ನೋಡಿ, ಕೃಷ್ಣ ಪ್ರತ್ಯಕ್ಷ ಆಗಿದ್ದಾರೆ ರಾಘವೇಂದ್ರ ಸ್ವಾಮಿಗೆ.
ಹಾ
ಆ ಫೋಟೋ ನಿಮ್ಗೆ ಕಳ್ಸೀನ್ರಿ ವಾಟ್ಸಪ್ದಾಗ.
ಹೌದಾ?
ಹೌದ್ರಿ.
ಹಾ ಹಾ ಅಂದ್ರೆ ರಾಘವೇಂದ್ರ ಸ್ವಾಮಿಯವರು ಪ್ರತ್ಯಕ್ಷವಾಗಿ ಮೂಡಿ ಬಂದಿದ್ದಾರಾ?
ರಾಘವೇಂದ್ರ ರಾಘವೇಂದ್ರ ಸ್ವಾಮಿಗೆ ಕೃಷ್ಣ ಭಗವಾನ್ ಅವ್ರು ಪ್ರತ್ಯಕ್ಷ ಆಗಿ ಹಿಂಗ ಆಶೀರ್ವಾದ ಮಾಡಿದ ಫೋಟೋ ಅದ್ರ ಮ್ಯಾಗ ಇದ್ರಿ.
ಓಕೆ, ಅದೊಂದ್ಸಲ ಇನ್ನೊಂದ್ಸತಿ ನನಗೆ ಕಳಿಸಿ, ನಾನು ನೋಡ್ತೀನಿ.
ನಾ ನಾ ಕಳಿಸ್ತೇನ್ರಿ.
ಆ ನನಗೆ ಗೊತ್ತಾಗತ್ತೆ, ನೋಡ್ತೀನಿ. ಅದಾದ ಮೇಲೆ ಇವತ್ತು ನೋಡಿ ಒಂದು ವಿಚಾರದಲ್ಲಿ ಹೇಳ್ತಾ ಇದ್ದೀನಿ ಸ್ವಾಮಿ, ನೀವು ಎಷ್ಟು ತಿಂಗಳಿಂದ ನನಗೆ ಕರೆ ಮಾಡ್ತಾ ಇದ್ದೀರಾ?
ಓಕೆ. ನಾ ನೋಡಿ, ನೀವು ಅದು ಕೇದಾರ್ನಾಥ್ ಹೋಗಿರಲ್ಲ ಗುರುಜಿ, ಆಗ ಟ್ರೈ ಮಾಡಿದ್ರೆ ಮೂರ್ ತಿಂಗಳು ಟ್ರೈ ಮಾಡಿದ್ರೆ ಒಂದಿನ ನೀವು ಕಾಲ್ ವೇಟಿಂಗ್ ಬರ್ಲತ್ತಿದ್ರಿ.
ಹಾ ಹಾ
ಎರಡು ಫೋನ್ ತಗೊಂಡು ಕಾಲ್ ಮಾಡಿದ್ರೆ ಒಂದು ಫೋನಿಗೆ ಕಲಿತ್ರಿ. ಮೂರ್ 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 ನೂರ್ ಸಲ ಕಾಲ್ ಮಾಡಿದ್ರಿ ಒಂದೇ ದಿನ ನಿಮ್ಗೆ.
ಮುನ್ನೂರು ಸತಿ ಕಲೆ ಕರೆ ಮಾಡಿದ್ದೀರಾ?
ಹಾ, ನಾವು ಕಂಪ್ಲೀಟ್ ಮೂರ್ ತಿಂಗಳು ಟ್ರೈ ಮಾಡೀನಿ ನಿಮ್ಗೆ. Daily hundred two time two hundred times ಮಾಡಿದ ಕಾಲು.
ಅಯ್ಯಯ್ಯೋ ಭಗವಂತ.
ನಮ್ಮ ಮಿಸ್ಸಸ್ ಅದ ನಿಮ್ಗೆ ಒಂದ್ ವರ್ಷಕ್ಕೆ ಕಾಲ್ ಮಾಡ್ತಾಳ್ರಿ ಆಕಿ.
ನಿಮ್ಮ ಶ್ರೀಮತಿಯವರು ಒಂದು ವರ್ಷದಿಂದ ಫೋನ್ ಮಾಡ್ತಾ ಇದ್ದಾರೆ.
ಹಾ, ಒಂದ್ ವರ್ಷ ರೀ. ಅವ್ರ ಲಾಸ್ಟ್ ಅಂದ್ರೆ ಇಲ್ರಿ ನೀವು ಮಾಡ್ರಿ ನಿಮ್ದು ಕಲಿತಾರ ಲೈನ್ ಅಂದ್ರೆ ನಾ ಟ್ರೈ ಮಾಡೀನ್ರಿ. ನಮ್ಮ ಮಗ ಚೈತನ್ಯ ಕೂಡ ಕಾಲ್ ಮಾಡ್ಯಾನ, ಟ್ರೈ ಮಾಡ್ಯಾನ್ರಿ ನಿಮ್ಗೆ.
ಅಯ್ಯೋ, ಯಾರಿಗೂ ಸಿಕ್ಕಿಲ್ಲ,
ಹಾ ಹಾ ಇಲ್ರಿ, ನಂಗ್ ಸಿಕ್ಕದ್ರಿ.
ನಿಮ್ಗೆ ಸಿಕ್ಕಿದೆ ನೋಡಿ. ಇದೇ ನನಗೆ ಬಹಳ ಖುಷಿ ಆಗ್ತಾ ಇದೆ, ತುಂಬಾ ಆನಂದವಾಗ್ತಾ ಇದೆ. ಒಂದು ವಿಚಾರದಲ್ಲಿ ನೆನಪಿಟ್ಕೊಳ್ಳಿ, ನಿಮ್ಮನ್ನ ನಾನು ಯಾವತ್ತೂ ನೋಡಿಲ್ಲ, ಹೌದಲ್ವೇ?
ಅದೇ ರೀ, ಹೌದ್ ಹೌದು ಗುರುಜಿ,
ನೀವು ಪ- ಅಲ್ಲಿ ಒಂಬತ್ತು ಕಿಲೋಮೀಟರ್ ಪಾದಯಾತ್ರೆ ಮಾಡಕ್ಕಂತ ಬಂದ್ರಲ್ಲ ಅವತ್ತು, ನೀವು ಹೈದ್ರಾಬಾದ್ ಅವರಲ್ವಾ, ಪ್ರಕಾಶ್ ಅವರು ಅಂತ ನಾನು ನಿಮ್ಗೆ ಹೇಳಿದ್ನಲ್ವಾ?
ಹೌದ್ ಹೌದ್ರಿ ಗುರುಜಿ. ಹೈದರಾಬಾದ್ ಬೇರೆ, ಈ ಕಡೆ ಈ ಕಡೆ ಬೇರೆ ರೀ. ಹೈದರಾಬಾದ್ ತೆಲಂಗಾಣ ಬರ್ತದ್ರಿ.
ಹಾ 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 ಅಲ್ಲ, ನಾನು ಹೇಳಿದ್ದ ಅವತ್ತು ನಿಮ್ಮನ್ನ ನೋಡಿದ್ದೀನಿ ನಾನು ಅಂತ ಹೇಳಿದೆ, ನಿಮ್ ಜೊತೆ ಮಾತಾಡಿದ್ದೀನಿ ಅಂತ ಹೇಳಿದೆ ನಾನು.
ಅವ್ನ್ ಹೈದರಾಬಾದ್ ಅಂತ ಹೇಳಿರಿ. ಹೌದ್ರಿ ಹೌದ್ರಿ
ಆದ್ರೆ ನನ್ನನ್ನು ನೋಡಕ್ಕಂತಂದು ನೀವು ಅವತ್ತು ಬಂದಾಗ ನನಗೆ ಬಹಳ ಆನಂದವಾಯ್ತು.
ಹೌದ್ರಿ
ಇನ್ನೊಂದು ವಿಚಾರದಲ್ಲಿ ಆ ನೋಡಿ, ನೀವು ಆಂಧ್ರದವರು, ತೆಲುಗು ಅವರು, ತಮಿಳವರು, ಕನ್ನಡದವರು, ರಾಘವೇಂದ್ರ ಸ್ವಾಮಿ ಅವರಿಗೆ ಜಾತಿ ಮತ ಯಾವ ನೀನು ದೇಶದವನು ಯಾವ ರಾಜ್ಯದವನು ಅಂತ ಬೇಕಾಗಿಲ್ಲ.
ಹೌದ್ರಿ
ನಾವೆಲ್ಲರೂ ರಾಘವೇಂದ್ರ ಸ್ವಾಮಿ ಅವರಿಗೆ ಮಕ್ಕಳೇ.
ಹೌದ್ರಿ
ನಾವು ಭಕ್ತರಲ್ಲ, ರಾಯರಿಗೆ ಮಕ್ಕಳು. ಮಕ್ಕಳೇ, ಚಿಂತಿಸಬೇಡಿ, ನಿಮ್ಮೊಟ್ಟಿಗೆ ನಾನು ಇದ್ದೀನಿ ಅಂತಂದು ಭಗವಂತ ರಾಯರ ಭ- ಭಗವಂತನಲ್ಲಿ ರಾಘವೇಂದ್ರ ಸ್ವಾಮಿಯವರು ಕೇಳ್ತಾ ಬೃಂದಾವನದಲ್ಲಿ ನೆಲೆಸಿದ್ದಾರೆ.
ಹೌದ್ರಿ ಹೌದ್ರಿ ಗುರುಜಿ.
ಬೃಂದಾವನದಲ್ಲಿ ಜೀವಂತವಾಗಿದ್ದಾರೆ. ನನಗೆ ತುಂಬಾ ಅದ್ಭುತವಾಯಿತು, ತುಂಬಾ ಖುಷಿ ಆಯ್ತು. ಇವತ್ತಿನ ಸಂಚಿಕೆಯಲ್ಲಿ ನೀವು ನನಗೆ ಪವಾಡ ಆಯ್ತು, ಶುಗರ್ ಕಮ್ಮಿ ಆಯ್ತು, ನನ್ನ ಮಗನ ಫೀಸು ಇವತ್ತು ಏನು ಒಂದು ರೂಪಾಯಿ ಇಲ್ಲಾರ್ದಂಗೆ ಫೀಸ್ ಕಟ್ಟಿದ್ರು ಅಂತ ಹೇಳಿದ್ರಿ. ಅದೇ ರೀತಿಯಾಗಿ ನನ್ನ ಕಾಲಲ್ಲಿ ಏನೋ ಗಾಯ ಆಗಿದೆ ಅಂತ ಹೇಳಿದ್ರಿ, ಅದು ಕೂಡ ಕಮ್ಮಿ ಆಗಿದೆ ಅಂತ ಹೇಳಿದ್ರಿ. ನನಗೆ ಬಹಳ ಆನಂದ ಆಯ್ತು. ಇವತ್ತು ಅನುಗ್ರಹ ಆಗಿದೆ ಅಂತೇಳಿ ನೀವು ಪೂಜೆ ಮಾಡೋದು ನಿಲ್ಲಿಸಬಾರದು.
ಹೌದ್ರಿ. ಇಲ್ಲ ಸರ್, ಇನ್ನೊಂದು ಗುರುಜಿ, ನಂಗೆ ಯಾವಾಗಲೂ ಕೋಪ ಜಾಸ್ತಿ ಇತ್ತು ಗುರುಜಿ, ಕೋಪನೇ ಇಲ್ಲ ಗುರುಜಿ. ಈ ಯಾವಾಗ ನೋಡಿದ್ರು ನಿಮ್ ಫೋಟೋ ನೋಡ್ಬೇಕು, ಇದ್ರ ರಾಘವೇಂದ್ರ ಸ್ವಾಮಿ ಮಂತ್ರ ಓದಬೇಕು, ಇದ್ರ ಕೃಷ್ಣ ಮಂತ್ರ ಓದಬೇಕು, ರಾಧಮ್ಮ ಮಂತ್ರ, ಇವೇ ಮನುಷ್ಯನಾಗಿದ್ದೀರಿ.
ಹ್ಮ್. ಹ್ಮ್.
ಅಸಲ್ ಸಿಟ್ಟು ಅಂಬದ್ ಇಲ್ರಿ ಗುರುಜಿ, ನನ್ನ ಬಳಿ ಎಲ್ಲ ಹೋಗಿದಿರಿ.
ಒಳ್ಳೇದು. ನೋಡಿ, ಒಂದು ವಿಚಾರದಲ್ಲಿ ನಾನು ಹೇಳ್ತೀನಿ ಕೇಳಿ, ಪ್ರತಿಯೊಬ್ಬರಿಗೂ ನನ್ನ ಧ್ವನಿ ಮುಖಾಂತರದಲ್ಲಿ ಹೇಳೋದು ಒಂದೇ, ಒಂದು ನಾಲ್ಕು ಜನಕ್ಕೆ ಒಳ್ಳೇದನ್ನು ಬಯಸೋಣ.
ಇದು
ನಾಲ್ಕು ಜನಕ್ಕೆ ನಾವು ಒಳ್ಳೇದನ್ನು ಬಯಸಿದ್ರೆ ಭಗವಂತ ನಮ್ಮನ್ನ ಮೆಚ್ಚುತ್ತಾರೆ.
ಹೌದು
ನಾವು ನಾಲ್ಕು ಜನಕ್ಕೆ ಕೆಟ್ಟದ್ದನ್ನು ಬಯಸುವುದು ಬೇಡ, ನಮ್ಗೆ ಕೋಪ ಬೇಡ.
ಹೌದ್ರಿ ಗುರುಜಿ. ಹೌದ್
ಆ ಕೋಪ ಎಷ್ಟು ಒಂದು ಕ್ಷಣ ಇರ್ಬೋದು, ಅಥವಾ ಒಂದು ಒಂದ್ ತಾಸು ಇರ್ಬೋದು, ಒಂದು ದಿನ ಇರ್ಬೋದು. ನೆಕ್ಸ್ಟ್ ಡೇ ಮತ್ತೆ ನಾವು ನಾರ್ಮಲ್ ಆಗ್ತೀವಿ.
ಹೌದ್ರಿ
ಇನ್ನೊಬ್ಬರ ಮೇಲೆ ನಾವು ಕೋಪ ಮಾಡ್ಕೊಳ್ಳೋದ್ರಿಂದ ನಮ್ಗೆ ಏನೂ ಅರ್ಥ ಇರುವುದಿಲ್ಲ, ಮನಃಶಾಂತಿ ಇರುವುದಿಲ್ಲ, ಮನಸ್ಸು ನೆಮ್ಮದಿ ಇರುವುದಿಲ್ಲ.
ಹೌದು ಗುರುಜಿ.
ನಾವು ಕೋಪ ಮಾಡ್ಕೊಳೋದು ಬೇಡ, ಇನ್ನೊಬ್ಬರಿಗೆ ಬೈಯೋದು ಬೇಡ, ಇನ್ನೊಬ್ಬರ ಜೊತೆ ಜಗಳ ಮಾಡ್ಕೊಂಡು ಕೋಪ ಮಾಡ್ಕೊಂಡು ಮಾತು ಬಿಡೋದು ಬೇಡ. ಇರುವಷ್ಟು ದಿವಸ ನಾವು ಎಲ್ಲರ ಜೊತೆನೂ ಚೆನ್ನಾಗಿರೋಣ ಅನ್ನೋದೇ ನನ್ನ ಆಸೆ.
ಹೌದು ಗುರುಜಿ. ಹೌದು ಗುರುಜಿ.
ತುಂಬಾ ಇವತ್ತು ನನಗೆ ತುಂಬಾ ಖುಷಿ ಆಯ್ತು. ಆ ನೋಡಿ, ನೀವ್ ಎಲ್ಲಿದ್ರೇನು ಎಲ್ಲಿದ್ದರೇನು, ನಾವು ನಿಮ್ಮ ಒಟ್ಟಿಗೆ ಸದಾ ಇರುತ್ತೇವೆ ಅಂತ ಹೇಳಿ ಗುರು ರಾಘವೇಂದ್ರ ಸ್ವಾಮಿ ಅವರು ಹೇಳಿದ್ದಾರೆ. ಮ- ಎಲ್ಲಿಂದ ಔಟ್ ಆಫ್ ಕಂಟ್ರಿ, ಬೇರೆ ಬೇರೆ ಕಂಟ್ರಿಯಿಂದ ನೀವೆಲ್ಲಾದ್ರೂ ಇರಿ, ಆದ್ರೆ ನಿಮ್ಮ ಬಳಿ ನನ್ನ ಫೋಟೋ ಇಟ್ಕೊಂಡು ಪೂಜೆ ಮಾಡಿ, ಅಷ್ಟೇ ಸಾಕು.
ಹೌದು ಗುರುಜಿ. ಹೌದು ಹೌದು
ಸದಾ ನಾನು ನಿಮ್ ಜೊತೆ ಇರ್ತೀನಿ. ನೀವು ಹೊರಗಡೆ ಹೋಗುವಾಗ ನಾನೊಂದ್ಸಲ ನಾನು ಒಂದು ಸತ ನೋಡ್ಕೊಂಡು ಹೊರಗಡೆ ಹೋಗ್ರಿ ಕಣಪ್ಪ ಅಂತ ಹೇಳ್ತಾರೆ ರಾಘವೇಂದ್ರ ಸ್ವಾಮಿಯವರು.
ಹೌದು ಗುರುಜಿ.
ಆ ಮುಖಾಂತರದಲ್ಲಿ ಪ್ರತಿಯೊಬ್ಬರ ಮನೆಯಲ್ಲೂ ಗುರು ರಾಘವೇಂದ್ರ ಸ್ವಾಮಿಯವ್ರ ಫೋಟೋ ಬರಬೇಕು ಅನ್ನುವುದೇ ನನ್ನ ಆಸೆ. ಒಂದೊಂದು ಶಾಪಲ್ಲೂ ರಾಯರ ಫೋಟೋ ಬರಬೇಕು ಅನ್ನುವುದೇ ನನ್ನ ಆಸೆ. ಯಾಕಂದ್ರೆ ಬೃಂದಾವನದಲ್ಲಿ ಮುನ್ನೂರ ಐವತ್ತು ನಾಲ್ಕು ವರ್ಷ ಆಯ್ತು, ಇವತ್ತಿಗೂ ಜೀವಂತವಾಗಿದ್ದಾರೆ ಗುರು ರಾಘವೇಂದ್ರ ಸ್ವಾಮಿಯವರು.
ಹೌದು ಗುರುಜಿ. ಗುರುಜಿ ಗುರುಜಿ ಇನ್ನೊಂದು ಮಾತು ಗುರುಜಿ, ನಮ್ಮಲ್ಲಿ ಮೆಡಿಕಲ್ ಹೋಲ್ಸೇಲ್ ದುಕಾನ್ ನಾಲ್ಕು ಜನರು ನಾವು ಫೋಟೋ ಬೇಕಂತ ಕೇಳ್ತೀರಿ, ನಾಲ್ಕು ಜನಕ್ಕೆ ನಾ ಕೊಡ್ಬೇಕ್ರಿ ಫೋಟೋ ಬೈದು.
ಖಂಡಿತ ಸ್ವಾಮಿ, ತುಂಬಾ ಖುಷಿ ಆಯ್ತು. ಹ್ಮ್. ಹಾ ಹಾ ಹಾ, ಅದ್ಭುತ. ಕೊಡಿ ಕೊಡಿ.
ಅದ್ರಾಗ ಒಬ್ಬ ಮುಸ್ಲಿಂ ಇದ್ದೆ ರೀ, ಒಬ್ಬ ಮುಸ್ಲಿಂ ಇದ್ದೆ ಒಬ್ಬ.
ಹಾ ಕೊಡಿ.
ಆ ಮುಸ್ಲಿಮ್ನು ಒಂದ್ ಸಾವಿರ ರೂಪಾಯಿ ಹುಂಡಿಗೆ ಹಾಕಿ ಒಂದು ಫೋಟೋ ಬೇಕಂತ ಹೇಳ್ತಾರೆ ಅವನು.
ಅಬ್ಬಾ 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 ಅಬ್ಬಾ. ಹ್ಮ್.
ಇನ್ನೊಂದು ಹೋಲ್ಸೇಲ್ ದುಕಾನ್ ಐತ್ರಿ ಒಂಗೋಲ್ ಅಂತಂದು, ವಿಜಯವಾಡ ಸಮೀಪ ಹಿಂಗು ಒಂಗೋಲು, ಅದು ದೊಡ್ಡ ದುಕಾನ್ ರೀ ಭಾಳ.
ನೋಡಿ.
ಅವರು ತಿಂಗಳಿಗೆ ತಿಂಗಳಿಗೆ ಐದು ಕೋಟಿ ಟರ್ನ್ ಓವರ್ ದುಕಾನು, ಅವರು ಫೋಟೋ ಕೇಳಿದಾರ್ರಿ ಅವರು.
ಓಹೋ, ಅದ್ಭುತ ಸ್ವಾಮಿ, ತುಂಬಾ ಖುಷಿ ಆಯ್ತು. ಆಯ್ತು ಕೊಡಿ ಫೋಟೋ, ನಾನು ಬಂದ್ರೆ ನಾನು ಕೂಡ ಕೊಡ್ತೀನಂತ. ಒಟ್ನಲ್ಲಿ ರಾಯರ್ ಫೋಟೋ ಎಲ್ಲಾರ ಪ್ರತಿ ಒಬ್ಬೊಬ್ಬರ ಮನೆಯಲ್ಲೂ ಬರಬೇಕು.
ಹೌದು ಗುರುಜಿ.
ಯಾಕಂದ್ರೆ ನೀವೆಷ್ಟು ಕೊಡ್ತೀರಿ ನೋಡಿ, ಎಷ್ಟು ಜನ ರಾಯರಿಗೆ ಖುಷಿ ಆಗುತ್ತದು. ಅಯ್ಯೋ ಇವತ್ತು ಇವ್ರ ಮನೇಲಿ ಇದೀನ, ನಾಳೆ ಇವ್ರ ಮನೇಲಿ ಇರ್ತೀನ ಅನ್ನೋದು ಒಂದು ಆನಂದವೇ ಆನಂದ. ರಾಘವೇಂದ್ರ ಸ್ವಾಮಿ ಅವ್ರು ಏನ್ ಕೇಳಿದ್ದಾರೆ?
ಹೌದು ಗುರುಜಿ.
ಏನು ಕೇಳಿಲ್ಲ. ಹಣ, ಆಸ್ತಿ, ಅಂತಸ್ತು ಅದನ್ನೆಲ್ಲ ನೀವೇ ಇಟ್ಕೊಳ್ಳಿ ಮಕ್ಕಳೇ, ನನಗೆ ನಿಮ್ಮ ಕಡೆಯಿಂದ ಭಕ್ತಿ ಮಾತ್ರ ಕೊಡಿ ಅಂತ ಕೇಳಿದ್ದಾರೆ.
ಹೌದು ಗುರುಜಿ.
ಭಕ್ತಿಯಿಂದ ನೀವು ಪೂಜೆ ಮಾಡಿ, ತುಳಸಿ ಹಾರ ಹಾಕಿ, ಆ ಗಂಧವನ್ನು ಹಚ್ಚಿ, ಹೂವಿನ ಅಲಂಕಾರ ಮಾಡಿ ರಾಯರಿಗೆ ಪೂಜೆ ಮಾಡ್ತಾ ಮಾಡ್ತಾ ಹೋಗಿ ನೀವು ಮುಟ್ಟಿದ್ದೆಲ್ಲ ಚಿನ್ನ ಆಗತ್ತೆ.
ಹೌದು ಗುರುಜಿ.
ಖಂಡಿತ ತುಂಬಾ ಖುಷಿ ಆಯ್ತು. ಇವಾಗ ನಿಮ್ಗೆ ಪವಾಡ ಆಗಿದೆ ಅಂತ ಹೇಳ್ತಾ ಇದ್ದಲ್ಲ, ನನಗೆ ಒಂದೆರಡು ಹೋಳಿಗೆ ಬೇಕಲ್ವಾ, ಕೊಡ್ತೀರೇನು?
ಗ್ಯಾರಂಟಿ ಕೊಡ್ತೇವೆ ಗುರುಜಿ. ನೀವು ನೀವು ನಮ್ಮಲ್ಲಿ ಬರ್ಬೇಕು ಹೋಳಿಗೆ ಗುರುಜಿ, ನಮ್ಮ ಆಂಧ್ರ ಪೂರ ತೋರಿಸ್ಬಿಡ್ತೇವೆ ನಿಮ್ಗೆ.
ಹೋಳಿಗೆ, ತುಪ್ಪ ಎಲ್ಲದೂ ಬೇಕು ನನಗೆ, ಕೊಡ್ತೀರಾ?
ಗುರುಜಿ ಗುರುಜಿ ಹೋಳಿಗೆ ತುಪ್ಪ ಅಲ್ಲಿ ನಮ್ಮಲ್ಲಿ ಸಪ್ರೇಟ್ ಆಂಧ್ರದ ಸ್ವೀಟ್ ಬೇರೆ ರೀ ಇವು.
ಅಯ್ಯೋ ಸ್ವಾಮಿ, ಆಯ್ತು ಸ್ವಾಮಿ, ಖಂಡಿತ ನಿಮ್ಮನ್ನು ನೋಡೋದಕ್ಕಾದ್ರೂ ನಾನು ಬರ್ತೀನಿ ಕಂದ. ನಿಜವಾಗ್ಲೂ ನನಗೆ ತುಂಬಾ ಖುಷಿ ಆಯ್ತು ಇವತ್ತಿನ ದಿನದಲ್ಲಿ ನಿಮ್ಮ ಜೊತೆ ಮಾತಾಡಿದ್ದಕ್ಕೆ.
ಗುರುಜಿ ಗುರುಜಿ ನಮ್ಮ ಊರಿಗೆ ಕಂಪಲ್ಸರಿ ಬರ್ಬೇಕು ಗುರುಜಿ.
ಭಗವಂತ ಇದೆ.
ರಾಜಮಂಡ್ರಿ, ಈಸ್ಟ್ ಗೋದಾವರಿ, ನಮ್ ಜಿಲ್ಲಾ ಈಸ್ಟ್ ಗೋದಾವರಿ, ರಾಜಮಂಡ್ರಿ ರೀ, ಈಸ್ಟ್ ಗೋದಾವರಿ ಜಿಲ್ಲಾ,
ರಾಜಮಂಡ್ರಿ, ಈಸ್ಟ್ ಗೋದಾವರಿ.
ಗೋದಾವರಿ.
ಖಂಡಿತ ಆಯ್ತು ಸ್ವಾಮಿ, ಬರ್ತೀನಿ ಬರ್ತೀನಿ, ನಾನು ಎಲ್ಲರೊಟ್ಟಿಗೂ ಬರ್ತೀನಿ. ಇವಾಗ ನಾನು ಪಾದಯಾತ್ರೆ ಪ್ರಾರಂಭ ಮಾಡ್ತಾ ಇದ್ದೀನಿ ಇದೇ ಫೆಬ್ರವರಿ ತಿಂಗಳಲ್ಲಿ.
ಹೌದು ಗುರುಜಿ.
ಅಕಸ್ಮಾತ್ ಅಲ್ಲಿ ನಿಮ್ಗೆ ಏನಾದ್ರು ಹತ್ರ ಆಯ್ತಂದ್ರೆ, ಯಾಕಂದ್ರೆ ನಾನು ಯಾರ ಮನೆಗೂ ಬರುವುದಕ್ಕಾಗಲ್ಲ, ನಿಮಗೆ ಬಿಡುವಿದ್ರೆ ಏನಾದ್ರೂ ಈ ಮಗನಿಗೆ ಏನಾದ್ರೂ ಒಂದು ಹೊಟ್ಟೆ ತುಂಬ ಊಟ ಮಾಡ್ಸೋಣ ಅನ್ನೋ ಒಂದು ಭಾವನೆ ಇತ್ತು ಅಂದ್ರೆ ಒಂದೊತ್ತು ಊಟ ತಂದು ಕೊಡಿ ಎಲ್ಲಾದ್ರೂ.
ಹಾ ಗುರು, ಓಕೆ, ಗ್ಯಾರಂಟಿ ಗುರುಜಿ, ಹಂಗೇನಿಲ್ಲ ಗುರುಜಿ.
ಖಂಡಿತ. ಆ ತುಂಬಾ ಖುಷಿ ಆಯ್ತು.
ಓಕೆ ಓಕೆ,
ಇನ್ನೂ ಹೆಚ್ಚಿನ ರೀತಿಯಾಗಿ ನಿಮ್ಗೆ ಗುರು ರಾಘವೇಂದ್ರ ಸ್ವಾಮಿ ಅವರು ಅನುಗ್ರಹ ಮಾಡ್ಲಿ. ಆಮೇಲೆ ಎಲ್ಲಿ ರಾಯರ ಮಠ ಇರುತ್ತೋ ಅಲ್ಲಿ ಬೃಂದಾವನಕ್ಕೆ ಹೋಗಿ ರಾಯರ ಆಶೀರ್ವಾದವನ್ನು ಪಡೆದುಕೊಂಡು ಬನ್ನಿ. ರಾಯರು ಇಲ್ಲೇ ಇದ್ದಾರೆ ಇಲ್ಲೇ ಇದ್ದಾರೆ ಅಂತ ಒಂದು ಕ್ವಶನ್ ಮಾಡಬೇಡಿ. ರಾಯರು ಪ್ರತಿ ಜಾಗದಲ್ಲೂ ರಾಯರಿದ್ದಾರೆ, ಪ್ರತಿ ಒಬ್ಬೊಬ್ಬರ ಮನೆಯಲ್ಲೂ ರಾಯರಿದ್ದಾರೆ, ಪ್ರತಿ ಒಬ್ಬೊಬ್ಬರ ಮನಸ್ಸಲ್ಲೂ ರಾಯರಿದ್ದಾರೆ.
ಹೌದು ಹೌದು ಗುರುಜಿ,
ರಾಯರನ್ನ ನಂಬಿ ಒಂದ್ ಹೆಜ್ಜೆ ಮುಂದೆ ಹಾಕಿದ್ರೆ ನಿಮ್ಮ ಜೀವನದ ಚರಿತ್ರೆಯನ್ನೇ ಬದಲಾಯಿಸಿಬಿಡ್ತಾರೆ ಮಹಾನ್ ಗುರುಗಳು.
ಹೌದು ಗುರುಜಿ.
ಖಂಡಿತ ನಿಜವಾಗ್ಲೂ
ಗುರುಜಿ ಮತ್ತೆ ನಮ್ಮ ಮತ್ತೆ ಸೆವೆಂಟಿ ಏಟ್ ಟ್ವೆಂಟಿ ಫಸ್ಟ್ B ಹೋಗಿ ಬಂದ್ರಿ ಮತ್ತೆ ಗುರುಜಿ ನಾನು ರಾ ಮಂತ್ರಾಲಯಕ್ಕೆ
ಮಂತ್ರಾಲಯಕ್ಕೆ ಯಾವಾಗ?
December twenty first.
ಅದ್ಭುತ ಸ್ವಾಮಿ, ಅದ್ಭುತ. ನೋಡಿ, ನಾಲ್ಕನೇ ತಾರೀಕಿಗೆ ನನ್ನ ಜೊತೆ ಪ್ರಾರಂಭ ಮಾಡಿದ್ರಿ ನೀವು ಒಂದು ತಿಂಗಳ ಹಿಂದ್ಗಡೆ ಅಲ್ವೇ?
ಹೌದು ಹೌದು ಗುರುಜಿ,
ಮತ್ತೆ ಇವತ್ತು ಹೋಗಿ ಬಂದಿದ್ದೀರಾ? ಹಾ, ರಾಯರ ಆಶೀರ್ವಾದ.
ಹೌದು ಗುರುಜಿ. ಗುರುಜಿ ಅವತ್ತ ಜನ ಜಾಸ್ತಿ ಇದ್ದೇರಿ ಇಪ್ಪತ್ತೊಂದ್ ತಾರೀಕ್ ದಿನ, ಅಸಲು ಜಾಗ ಖಾಲಿ ಇಲ್ರಿ, ಪೂರಾ ಅಲ್ಲಿ ನದಿಗೆ ಬಂದಿದ್ರಿ, ಅಷ್ಟು ಜನ ಇದ್ರಿ ಅಲ್ಲಿ.
ಹೌದು ಹೌದು ಹೌದು. ಅಲ್ಲ, ನಾನು ಒಂದು ಮಾತು ಹೇಳ್ತೀನಿ ಕೇಳಿ.
ಹಾ ಗುರುಜಿ,
ರಾಯರನ್ನ ನಂಬಿ ಯಾರು ಪೂಜೆ ಮಾಡ್ತಾರೋ ಅವ್ರಿಗೆ ಖಂಡಿತ ಸಂಪೂರ್ಣವಾಗಿ ನಂಬಿ ಬಿಡ್ಬೇಕು. ಐವತ್ತು ಪರ್ಸೆಂಟ್ ನಂಬುವುದು, ಐವತ್ತು ಪರ್ಸೆಂಟ್ ನಂಬಲಿಲ್ಲ ಅಂತಂದ್ರೆ ಅವ್ರಿಗೆ ತಡವಾಗಿ ಪವಾಡ ಆಗುತ್ತೆ.
ಹೌದು ಹೌದು
ರಾಯರ ತಂದೆ ನೀವೇ ನನಗೆ ಗತಿಯಪ್ಪ, ನಿಮ್ಮ ಕಣ್ಣಿನ ನೋಟ ನಿಮ್ಮ ಕಣ್ಣಿನ ದೃಷ್ಟಿ ನನ್ನ ಮೇಲೆ ಒಂದು ಸತಿ ಆಡಿಸಪ್ಪ, ನಿಮ್ಮನ್ನು ನಂಬಿದ್ದೇನೆ ತಂದೆ, ನಿಮ್ಮ ಪಾದವನ್ನು ಹಿಡಿದಿದ್ದೇನೆ, ಹಾಲಲ್ಲಾದರೂ ಹಾಕಿ ನೀರಲ್ಲಾದರೂ ಹಾಕಿ ರಾಯರೇ ನೀವಿದ್ದೀರಾ ಅಂದ್ಬಿಟ್ರೆ ಸಾಕು, ರಾಯರಿಗೆ ತುಂಬಾ ಖುಷಿ ಆಗ್ಬಿಡುತ್ತೆ.
ಹೌದು ಗುರುಜಿ.
ಖಂಡಿತ. ಆದ್ರೆ ಇನ್ನೊಂದು ವಿಚಾರದಲ್ಲಿ ನೀವು ಆಂಧ್ರ ಪ್ರದೇಶದಲ್ಲಿ ಇದ್ದುಕೊಂಡು ಕನ್ನಡ ಇಷ್ಟು ಅದ್ಭುತವಾಗಿ ಮಾತಾಡ್ತಾ ಇದ್ರಂದ್ರೆ ನನಗೆ ತುಂಬಾ ಆನಂದವಾಯಿತು.
ಗುರು ಹಾ ಗುರು ಗುರುಜಿ ನಮ್ದು ಬೀದರ್ ಜಿಲ್ಲಾ ರೀ ಗುರುಜಿ.
ಹಾ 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 ಹಾ.
ನಮ್ ಬೀದರ್ ಜಿಲ್ಲಾ ಬಾಂಬೆ ಹೈವೇ ಭಂಗೂರ್ ಅಂತ ಊರ್ ಬರ್ತೇವೆ, Bhangur, Karnataka Telangana border Bhangur.
Okay okay.
ಆ ಊರ್ ನಮ್ದು. ಇಲ್ಲಿಗೆ ಮೆಡಿಕಲ್ ಟ್ರಾನ್ಸ್ಫರ್ ಆಗಿ ಬಂದೀನಿ ಟೂ ತೌಸಂಡ್ ಸೆವೆನ್ ದಾಗ ಗುರುಜಿ ಇಲ್ಲಿಗೆ.
ಹಾ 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 ಹಾ.
ನಾನು ಮೊದಲು ಹೈದರಾಬಾದ್ ಇದ್ರಿ, ಇಲ್ಲಿ ಟ್ರಾನ್ಸ್ಫರ್ ಆಗಿದ್ದೆ ಟೂ ತೌಸಂಡ್ ಸೆವೆನ್ ದಾಗ.
ಒಳ್ಳೇದು. ಓಕೆ.
ಇಲ್ಲೇ ಇದೇವ್ರಿ. ನಮ್ಮ ಮಗ ಫಸ್ಟ್ ಕ್ಲಾಸ್ ಇದ್ರಿ, ಈಗ ಬಿ ಟೆಕ್ ಮುಗಿತ್ರಿ ಅವಂದು, ಇಲ್ಲೇ ಇಲ್ಲೇ ಇದೇವ್ರಿ.
ಹ್ಮ್ ಹ್ಮ್ ಹ್ಮ್. ಖಂಡಿತ ಸ್ವಾಮಿ. ಹಾ, ಆದಷ್ಟು ಬೇಗ ನಿಮ್ಮ ಮನೆಗೆ ಬರುವಷ್ಟು ಪ್ರಯತ್ನ ಪಡ್ತೀವಿ, ನೋಡೋಣ.
ಹೌದು ಗುರುಜಿ.
ಇವಾಗ ಆಗ್ಲಿಲ್ಲ ಅಂತ ಹೇಳಿದ್ರು ರಾಮಣ್ಣ ಶ್ರೀರಾಮನ ಹೊತ್ಕೊಂಡಾದ್ರೂ ನಿಮ್ಮ ಮನೆಗೆ ಬರುತ್ತೀನಿ ಸ್ವಾಮಿ.
ಗುರುಜಿ ನಮ್ ರಾಧಾಕೃಷ್ಣಮ್ಮ ಗ್ಯಾರಂಟಿ ನಿಮ್ಗೆ ನಮ್ಮಲ್ಲಿ ನಮ್ಮ ಮನೆಗ್ ಕರೆಸ್ತಾರಿ ಗುರುಜಿ, ಗ್ಯಾರಂಟಿ ಕರೆಸ್ತಾರ ನಿಮ್ಗೆ ನೋಡ್ರಿ.
ಹ್ಮ್. ರಾಧಾಕೃಷ್ಣ ರಾಧಾ ಖಂಡಿತ ನನಗೆ ಗೊತ್ತು, ರಾಧಾಕೃಷ್ಣ ಅವರು ಕರ್ಷೇ ಕರೆಸ್ತಾರೆ. ಯಾಕಂದ್ರೆ ಭಗವಂತ ಇರುವುದು ಸತ್ಯ, ಹಗಲು ಹಗಲು ರಾತ್ರಿ ಇರುವುದು ಎಷ್ಟು ಸತ್ಯನೋ ಅಷ್ಟೇ ಸತ್ಯ ಗುರು ರಾಘವೇಂದ್ರ ಸ್ವಾಮಿಯವರು ಇರುವುದು.
ಹೌದು.
ರಾಯರಿದ್ದಾರೆ ಅಂತ ಒಂದ್ ಹೆಜ್ಜೆ ಮುಂದೆ ಹಾಕಿ, ಖಂಡಿತ ನಿಮ್ಮೆಲ್ಲರಿಗೂ ಒಳ್ಳೇದಾಗ್ತದೆ.
ಇಲ್ಲಿ ಇಲ್ಲಿ ನಮ್ಮಲ್ಲಿ ಬೃಂದಾವನ ಇದೆ, ರಾಜಮಂಡ್ರಿದಾಗ ಇದೆ ರೀ, ರಾಯರ ಗುಡಿ ಇದೆ.
ಒಳ್ಳೇದು ಒಳ್ಳೇದು. ಹ ಇನ್ನು ಹೆಚ್ಚಿನ ರೀತಿಯಾಗಿ ನಿಮಗೆ ಒಳ್ಳೇದಾಗ್ಲಿ ಅಂತೇಳಿ ಗುರು ರಾಘವೇಂದ್ರ ಸ್ವಾಮಿಯವರ ಪಾದವನ್ನು ಹಿಡಿದು ನಾನು ಕೇಳ್ತಾ ಇದ್ದೀನಿ.
ಹಾ ಗುರುಜಿ.
ಪೂಜ್ಯಾಯ ರಾಘವೇಂದ್ರಾಯ ಸತ್ಯ ಧರ್ಮ ರಥಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವು.
ಅಜತ ಕಾಮಧೇನು.
ರಾಯರಿದ್ದಾರೆ, ರಾಯರಿದ್ದಾರೆ, ರಾಯರಿದ್ದಾರೆ.
ರಾಯರಿದ್ದಾರೆ, ರಾಯರಿದ್ದಾರೆ, ರಾಯರಿದ್ದಾರೆ.
ಜೈ ಶ್ರೀರಾಮ್, ಜೈ ಜೈ ಶ್ರೀರಾಮ್.
ಜೈ ಶ್ರೀರಾಮ್, ಜೈ ಜೈ ಶ್ರೀರಾಮ್.
ಎಲ್ಲರಿಗೂ ಒಳ್ಳೇದಾಗ್ಲಿ ತಂದೆ. ವಿಡಿಯೋ ನೋಡುವಂತವ್ರು ಯಾರು ಸುಮ್ಮನೆ ಆಗಬೇಡಿ. ಇವತ್ತು ಇವ್ರ ಪವಾಡ ನೀವು ಕೇಳಿದ್ದೀರಾ, ನಾಳೆ ನಿಮ್ಮ ಪವಾಡ ಕೇಳೋದಕ್ಕೆ ಇವರು ರೆಡಿಯಾಗಿರ್ತಾರೆ. ಎಲ್ಲರಿಗೂ ಒಳ್ಳೇದಾಗ್ಲಿ. ರಾಯರಿದ್ದಾರೆ.
ದಾರಿ.